ಬನ್ನಿ ಬನ್ನಿ, ಹೊಳಗೆ ಬನ್ನಿ. ಗರೀಬ್ ಕಾ ಜೋಪಡಿ, ಬನ್ನಿ ಬನ್ನಿ. ಅಮ್ಮಗೆ ಅಮ್ಮಗೆ ಮೆಲ್ಗೆ ಅಮ್ಮಗೆ ಇಲ್ಲಿ ಕುಂದ್ರಸಪ್ಪ, ಕುಂದ್ರಸ್ ಅಮ್ಮಗೆ. ಬೇಟ, ಈ ಮನೆ ನಿಮ್ದು ಸ್ವಂತದ್ದು ಅಂತ ತಿಳ್ಕೊಂಡು ಆರಾಮಾಗಿದ್ಬಿಡಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ನಿಮ್ದುಗೆ ಏನಾರ ಬೇಕಾದ್ರೆ ನಮ್ದುಗೆ ಕೇಳಿ.
ಚಾಚಾ, ನೀವು ನನಗೆ ಇನ್ನೊಂದು ಸಹಾಯ ಮಾಡ್ತೀರಾ?
ಬೋಲ್ ಬೇಟಾ, ಬೋಲ್.
ನನಗೆ
ಬೋಲ್.
ಯಾವ್ದಾರ ಒಂದು ಕೆಲಸ ಕೊಡಿಸ್ತೀರಾ?
ಬಸ್ ಇತ್ತಾಯಿ. ಯಾವ್ದಾದ್ರು ಯಾಕೆ, ನಮ್ದುಗೆ ಆಟ ಇಲ್ಲ, ಅದನ್ನೇ ಓಡಿಸ್ಕೊಂಡು ಇದ್ಬಿಡು.
ಚಾಚಾ, ನಿರ್ಗತಿಕರಾಗಿದ್ದ ನಮಗೆ ದೇವ್ರು ಬಂದಾಗ ಬಂದು ಕಾಪಾಡ್ದಿ ನಮ್ಮನ್ನ. ಈ ನಿಮ್ ಋಣನ ನಾನು ಯಾಕೆ ತೀರ್ಸ್ಲಿ?
ಏಯ್ ಏಯ್, ಕ್ಯಾ ಬೋಲ್ತಾ ಹೈ? ಯಾರ್ದುಗೆ ಋಣ ಯಾರು ತೀರ್ಸೋದು? ಮೇಲೆ ಇದ್ದಾನೆ ನೋಡು, ಆ ಒಂದುಗೆ ಋಣ ಎಲ್ಲರೂ ತೀರ್ಸ್ಬೇಕು. ಅಲ್ಲಾ ಹೈ ಮಾಲಿಕ್, ಸಂಜೆ.
ಸ್ವಾಮಿ, ನಡುಬೀದಿಲಿ ಬಿದ್ದಿದ್ದ ನಮ್ಮನ್ನ ಕೈ ಹಿಡಿದು ಕಾಪಾಡಿದ್ರಿ. ನಿಮ್ಗೆ ಯಾಕೆ ಕೃತಜ್ಞತೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಇಂಥ ಬಡ ಮಾತು ಹೇಳಿ ಶರ್ಮಿಂದ ಮಾಡ್ಬಿಡಿ ತಾಯಿ. ನಾನೇನಂತ ಮದದ್ ಮಾಡಿದ್ದು? ಮನುಷ್ಯನಿಗೆ ಮನುಷ್ಯ ಮಾಡದೆ ಮರಕ್ಕೆ ಮಾಡಕ್ಕಾಗ್ತೈತೆ. ಈ ಫಿಕಿರೆಲ್ಲ ಬಿಟ್ಬಿಟ್ಟು ಆರಾಮಾಗಿರಿ, ಆರಾಮಾಗಿರಿ.
ಆಟೋ ಆಟೋ. ಹಾಯ್ ಚಂದ್ರು, ನೀನಾ?
ಹೌದು, ನಾನೇ.
ಆಟೋ ಓಡಿಸ್ತಾ ಇದೀಯಾ?
ಹೊಟ್ಟೆಪಾಡು ನಡಿಬೇಕಲ್ಲ ಮೇಡಮ್. ಆಶಾ, ನನ್ನ ಅಪ್ಪು ಹೇಗಿದ್ದಾನೆ?
ಅಪ್ಪುನಾ? ಅವನ್ಗೆ 24 ಗಂಟೆನೂ ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪನ್ ಬಿಟ್ರೆ ಬೇರೆ ಏನು ಬೇಕಾಗಿಲ್ಲ. ಚಂದ್ರು, ನಿಮ್ ತಾಯಿ ತಂಗಿ ಚೆನ್ನಾಗಿದ್ದಾರೆ ತಾನೆ?
ಚೆನ್ನಾಗಿದ್ದಾರೆ ಆಶಾ. ಅಪ್ಪುನ ತುಂಬಾ ಕೇಳಿದೆ ಅಂತೇಳು. ಬರ್ತೀನಿ.
ಅರೆ, ನನ್ನೇ ವಿಚಾರಿಸ್ತಾ ಹೋಗ್ತಿದೀಯಲ್ಲ?
ಹೌದು, ನೀನೇನಿಲ್ಲಿ?
ಬಸ್ ಮಿಸ್ ಆಯ್ತು, ಕಾಲೇಜ್ಗೆ ಹೋಗ್ಬೇಕು, ಸ್ವಲ್ಪ ಡ್ರಾಪ್ ಮಾಡ್ತೀಯಾ?
ಇವತ್ತಾನೇ ಫಸ್ಟ್ ಆಟೋ ಓಡಿಸ್ತಾ ಇದ್ದೀನಿ. ಮೊದಲು ದೇವ್ರ ಸೇವೆ, ಆಮೇಲೆ ಜನಗಳ ಸೇವೆ.
ನಾನು ಬರ್ತೀನಿ.
ಏಯ್, ನಿನ್ ಕಾಲೇಜು?
ಕಾಲೇಜಿಗೆ ಚಕ್ಕರ್.
ಮಾರುತಿರಾಯ, ನನ್ನ ತಾಯಿನೂ ತಂಗಿನೂ ಚೆನ್ನಾಗಿ ನೋಡ್ಕೊಳಕ್ಕೆ ಶಕ್ತಿ ಕೊಡಪ್ಪ.
ದೇವ್ರೆ, ನನ್ ಚಂದ್ರು ಏನೇನ್ ಬೇಡ್ಕೊಳ್ತಾನೆ ಎಲ್ಲ ಕೊಟ್ಬಿಡಪ್ಪ.
ಎಷ್ಟಪ್ಪ?
ಕೊಡಪ್ಪ 5 ರೂಪಾಯಿ
ತಗೋ.
ಚಿಕ್ಕಪ್ಪ ಚಿಕ್ಕಪ್ಪ,
ಅರೇ ಅಪ್ಪು, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಚಿಕ್ಕಪ್ಪ. ಚಿಕ್ಕಪ್ಪ, ನೀನಾಗಿದ್ದೀಯಾ? ಅಜ್ಜಿ ಆಗಿದೆ, ಅತ್ತೆ ಆಗಿದೆ.
ಎಲ್ರೂ ಚೆನ್ನಾಗಿದ್ದಾರೆ.
ಚಿಕ್ಕಪ್ಪ ಚಿಕ್ಕಪ್ಪ, ನನ್ನ ಅಜ್ಜಿ ನೋಡ್ಬೇಕು.
ಅಜ್ಜಿ ನೋಡ್ಬೇಕಾ? ನಡಿ.
ಏಯ್ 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 ಏಯ್.
ನೋಡಜ್ಜಿ.
ಅಜ್ಜಿ,
ನನ್ ಕಂದ ಹೇಗಿದೀಯಪ್ಪ?
ನಾನ್ ಚೆನ್ನಾಗಿದ್ದೀನಿ ಅಜ್ಜಿ. ಅಜ್ಜಿ ಅಜ್ಜಿ ಅತ್ತೆ ಎಲ್ಲಿ?
ಅತ್ತೆನಾ?
ನಾನು ಇಲ್ಲೇ ಇದ್ದೀನೋ ತುಂಟ.
ಅತ್ತೆ
ಚೆನ್ನಾಗಿದ್ಯಾ?
ಹ್ಮ್ ಹ್ಮ್.
ಚೆನ್ನಾಗ್ ಓದ್ತಾ ಇದ್ಯಾ?
ಅರೆ, ಯಾರು ಈ ಮನೆಗೆ ಹೊಸ ಮೆಹಮಾನ್ ಬಂದಿದ್ದಾರೆ? ಬನ್ನಿ ಸ್ವಾಮಿ ಇಲ್ಲಿ. ಯಾರು ಸ್ವಾಮಿ ನೀವು?
ಯಾರ್ ತಾತ ನೀವು?
ನಿಮ್ದುಗೆ ಅಜ್ಜ. ನಿಮ್ದುಗೆ ಹೆಸರೇನ್ ಸ್ವಾಮಿ?
ನನ್ನ ಹೆಸರು ಅಪ್ಪು.
ಅಪ್ಪು, ಬಹುತ್ ಅಚ್ಚ ನಾಮ ಹೈ, ಬಹುತ್ ಅಚ್ಚ ನಾಮ ಹೈ. ಅಪ್ಪು, ನಂದುಗೆ ಒಂದು ಮುದ್ದು ಕೊಡ್ತಾವ್?
ಹ್ಮ್, ನಿಮ್ ಗಡ್ಡ ಚುಚ್ಚುತ್ತೆ, ನಾನು ಅಜ್ಜಿಗೆ ಕೊಡ್ತೀನಿ.
ಅಜ್ಜಿಗೆ ಕೊಡ್ತಾವ್?
ಅಜ್ಜಿ
ನನ್ ರಾಜ
ಭಾರಿ ಹುಷಾರಿದ್ದಾನೆ ಬೇಟಾ. ಯಾರ್ದು ಬಚ್ಚ?
ನಮ್ಮ ಅಣ್ಣನ ಮಗ.
ಅಚ್ಚಾ,
ಇವತ್ತು ಕಾನ್ವೆಂಟಲ್ಲಿ ಸಿಕ್ದ. ಅವ್ರ ಅಜ್ಜಿ ನೋಡ್ಬೇಕು ಅಂತ ತುಂಬಾ ಆಸೆ ಪಟ್ಟ, ಅದಕ್ಕೆ ಕರ್ಕೊಂಬಂದೆ.
ಬಲಾ ಕ್ಯಾ ಅಚ್ಚಾ ಕಿಯಾ.
ಚಂದ್ರು, ಮಗುನ ಮನೆಗ್ ಬಿಟ್ಬಾ ಹೋಗಪ್ಪ. ಮಗು ಬರ್ಲಿಲ್ಲ ಅಂತ ಗಾಬರಿ ಪಟ್ಕೋತಾರೆ.
ನಾನು ಇಲ್ಲೇ ಇರ್ತೀನಿ ಅಜ್ಜಿ, ನಾನು ಆ ಮನೆಗ್ ಹೋಗಲ್ಲ.
ಸರಿ ಸರಿ, ನೀನ್ ಇಲ್ಲೇ ಇದ್ರೆ ನಿಮ್ಮಪ್ಪ ನನ್ನ ಮಗ ಕಾಣ್ಲಿಲ್ಲ ಅಂತ ಯಾವ್ದಾರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತಾನೆ. ನಡಿ ನಡಿ, ಅಜ್ಜಿ ಟಾಟಾ ಹೇಳು.
ಅಜ್ಜಿ ಟಾಟಾ, ಅತ್ತೆ ಟಾಟಾ, ಟಾಟಾ ತಾತ.
ಟಾಟಾ
ಟಾಟಾ ಬೇಟಾ. ಇನ್ನೊಂದಪ್ಪ ಬರ್ಬೇಕು. ಅದೇ ಹುಷಾರಾಗಿ ಕರ್ಕೊಂಡು ಹೋಗಿ, ಟ್ರಾಫಿಕ್ ಇರ್ತದೆ, ಜೋಪಾನ.
ಚಾಚಾ ಬರ್ತೀನಿ, ಇವ್ನು ಬಿಟ್ಟು ಬರ್ತೀನಿ.
Hello, Raviraj speaking. What, Appu ಸಿಕ್ಬಿಟ್ನಾ? Thank you, thank you inspector. ನಾನು ಈಗಲೇ ಬರ್ತೀನಿ. ಮಮ್ಮಿ, ಅಪ್ಪು ಸಿಕ್ಬಿಟ್ಟಂತೆ, ನಾನು ಈಗಲೇ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬರ್ತೀನಿ.
ಸದ್ಯ ಸಿಕ್ಕಿದ್ನಲ್ಲ, ಬೇಗ ಕರ್ಕೊಂಡ್ ಬಾಪ.
ಆಯ್ತು ಮಮ್ಮಿ.
ರೀ, ನಿಮ್ ಜೊತೆ ನಾನು ಬರ್ತೀನಿ.
ಸರಿ ಬಾ.
ಚಾಕ್ಲೇಟ್ ತಗೊಂಬರಿ.
ನಂಗೆ ಚಾಕ್ಲೇಟ್ ಬೇಡ, ನಂಗೆ ಚಿಕ್ಕಪ್ಪನೇ ಬೇಕು.
ನಿಮ್ ಮಮ್ಮಿ ಡ್ಯಾಡಿಗೆ ಫೋನ್ ಮಾಡಿದ್ದೀನಿ, ಇನ್ನೇನ್ ಬಂದ್ಬಿಡ್ತಾರೆ.
ನಂಗ್ ಮಮ್ಮಿ ಡ್ಯಾಡಿ ಬೇಡ, ನಂಗೆ ಚಿಕ್ಕಪ್ಪನೇ ಬೇಕು.
Hello inspector.
ಬನ್ನಿ ಮಿಸ್ಟರ್ ರವಿರಾಜ್.
ಅಪ್ಪು ನನ್ ರಾಜ, ನಿನ್ಗೇನಾಗಿಲ್ಲ ತಾನೆ?
ಹ್ಮ್ ಹ್ಮ್.
ಏ ಮಾದಪ್ಪ, ಆಟೋ ಡ್ರೈವರ್ ಕರೆಯೋ.
ಚಿಕ್ಕಪ್ಪ.
ಚಂದ್ರು,
ನೋಡಿದ್ರ ರವಿ, ನಿಮ್ ತಮ್ಮ ಆಟೋ ಡ್ರೈವರ್ ಆಗಿ ನಿಮ್ ಗೌರವಕ್ಕೆ ಹೇಗ್ ಮಸಿ ಬೆಳೀತಾ ಇದ್ದಾನೆ.
ಅತ್ತಿಗೆ, ಮನುಷ್ಯನಿಗೆ ತಾನು ಮಾಡೋ ಕೆಲಸ ಮುಖ್ಯ ಅಲ್ಲ, ಆ ಕೆಲಸ ಎಷ್ಟು ನಿಷ್ಠೆಯಿಂದ ಮಾಡ್ತಾನನ್ನೋದೇ ಮುಖ್ಯ. ನನ್ನ ಸ್ವಂತ ದುಡಿಮೆಯಿಂದ ನನ್ನ ತಾಯಿಗೂ ನನ್ನ ತಂಗಿಗೂ ಎರಡು ತುತ್ತು ಅನ್ನ ಹಾಕ್ತಾ ಇದ್ದೀನಿ. ಅದಕ್ಕೋಸ್ಕರ ಅತ್ತೆ ಮನೆ ಊರ್ಗೋಲು ನನಗ್ ಬೇಕಾಗಿಲ್ಲ.
ಅಣ್ಣ, ಅಮ್ಮನ್ಗೆ ಯಾವಾಗ್ಲೂ ಅಪ್ಪುದೇ ಜಪ ಆಗಿತ್ತು. ಬೆಳಿಗ್ಗೆ ನನ್ನ ಅಪ್ಪನ್ ನೋಡಿದಾಗ ಅವನು ಅಜ್ಜಿನ್ ನೋಡ್ಬೇಕು ಅಂದ. ಅದಕ್ಕೆ ನಾನು ಮನೆ ಕರ್ಕೊಂಡೋದೆ. ಕತ್ಲಲ್ಲಿದ್ದಿದ್ ನಮ್ಮ ತಾಯಿ ಬಾಳಿಗೆ ರವಿಕಿರಣಾಗ್ ಬಂದ ಈ ಅಪ್ಪು ಮತ್ತೆ ನಮ್ಮ ತಾಯಿ ಮುಖದಲ್ಲಿ ಸಂತೋಷ ಉಲ್ಲಾಸ ಕಂಡೆ. ಇನ್ಸ್ಪೆಕ್ಟರ್, ಇದು ಅಪರಾಧ ಆದ್ರೆ ನನಗ್ ಶಿಕ್ಷೆ ಕೊಡಿ.
ಮಿಸ್ಟರ್ ರವಿ, ನಿಮ್ ಹುಡುಗ ಅವ್ನ ಸ್ವಂತ ಇಚ್ಛೆಯಿಂದ ಅವ್ರ ಅಜ್ಜಿ ನೋಡಕ್ ಹೋಗಿದ್ದಾನೆ, ಅದು ಅವ್ರ ಚಿಕ್ಕಪ್ಪನ ಜೊತೆಲಿ. ಅದಕ್ಕೆ
ಅದಕ್ಕೆ ನನ್ನ ಕಂಪ್ಲೇಂಟ್ ನಾನು ವಿತ್ಡ್ರಾ ಮಾಡ್ಕೊಳ್ತೀನಿ. ಬರ್ತೀನಿ ಇನ್ಸ್ಪೆಕ್ಟರ್. ಚಂದ್ರು.
ಬನ್ನಿ ರವಿ, ಹೋಗೋಣ ಬನ್ರಿ.
ಮಿಸ್ಟರ್ ಚಂದ್ರು, ನೀವಿನ್ನು ಹೋಗ್ಬೋದು.
ಸರ್ ಆಯ್ತು ಸರ್. ಆಶಾ, ನೀನಿಲ್ಲಿ?
ನೀನೆಲ್ಲೋ ನಾನಲ್ಲೇ.
ನೋಡು, ಮೊದಲು ಕೆಳಗಿಳಿ. ನಿನ್ನ ಹತ್ರ ಹರಟೆ ಹೊಡೆಯಕ್ ಟೈಮ್ ಇಲ್ಲ. ಬೆಳಗಿಂದ ಲಾಕಪ್ಪಲ್ಲಿ ಕೂತು ಮೂಡ್ ಔಟ್ ಆಗಿದೆ.
ಪೊಲೀಸ್ ಲಾಕಪ್ನಿಂದ ನೀ ಹೊರಗಡೆ ಬರ್ಬೋದು, ಆದ್ರೆ ನನ್ ಮನ್ಸಿನ ಲಾಕಪ್ನಲ್ಲಿ ನೀನ್ ಪರ್ಮನೆಂಟ್ ಖೈದಿ ಅನ್ನೋದನ್ನ ಮರಿಬೇಡ ಚಂದ್ರು.
ಆಶಾ, ನೀನು ಶ್ರೀಮಂತರ ಮಗಳು, ನಾನು ಆಫ್ಟರ್ ಆಲ್ ಒಬ್ಬ ಆಟೋ ಓಡಿಸೋನು. ಅದನ್ನ ನಾನು ಮರ್ತಿಲ್ಲ. ಈಗ ನೀನ್ ನನ್ ಮರ್ತು ನಿಮ್ಮಮ್ಮ ತೋರಿಸಿದ ಹುಡುಗನ ಮದುವೆ ಆಗು.
ನನ್ ಮನಸ್ ಕೊಟ್ಟಿರೋದ್ ನಿನಗೆ, ನಾಳೆ ನನ್ ಬಾಳ್ ಒಪ್ಸೋದು ನಿನಗೇನೆ. ಇದನ್ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ, ಕೂತ್ಕೋ ಹೋಗೋಣ ಸ್ವರ್ಗಕ್ಕೆ.
ಎಲ್ಲಿಗೆ?